ಅಯ್ಯೋ, ಯಾವಾಗೂ ಟೀ ಟೀ ಅಂತಾನೆ ಇರ್ತಾರೆ. ದಿನಕ್ಕೊಂದು ಹತ್ತು ಸಲ ಟೀ ಬೇಕು ಇವರಿಗೆ.
ಈ ಹುಡುಗಿ ಒಳಗೋಗಿ ಎಷ್ಟೊತ್ತಾತು, ಅರ್ಧ ಗಂಟೆ ಮೇಲೆ ಆಯ್ತು. ಒಂಚೂರು ಟೀ ಮಾಡ್ಕೊಂಡ್ ಬಾ ಅಂತ ಹೇಳಿ. ಏ ಸನ್ನಿ,
ಆ ರೇಷನ್ ಅಂಗಡಿಲಿ ತಿಂಗಳಿಗೆ ಹತ್ತು ಹದಿನೈದು ಸಾವಿರ ಬಿಲ್ ಆಗ್ತೈತೆ. ಯಾಕೆ ಅಂತ ಇವಾಗ ಗೊತ್ತಾಗ್ತೈತೆ. ದಿನಕ್ಕೆ ಹತ್ತು ಸಲ ಟೀ ಕುಡಿದ್ರೆ ಅವ್ರ ಅಂಗಡಿ ಬರೀ ನಾವು ಕಾಫಿ ಪುಡಿ, ಟೀ ಪುಡಿ, ಸಕ್ಕರೆ ತಂತಂದೆ ಬಿಲ್ ಹತ್ತು ಸಾವಿರ ಹದಿನೈದು ಸಾವಿರ ಬರ್ತೈತೆ. ಯಾಕತ್ತೆ ಹೆಂಗ್ ಬಡ್ಕೊಂತಾ ಇದ್ದೀರಾ? ತಗೊಂಬತ್ತಾ ಇದೀನಿ ತಾನೇ. ಗ್ಯಾಸ್ ಮೇಲೆ ಪಾತ್ರೆ ಇಕ್ಕಿದ ತಕ್ಷಣ ಟೀ ಆಗೋಗ್ಬಿಡುತ್ತಾ? ಅದಕ್ಕಿನ್ನ ಕಾಫಿ ಟೀ ಪುಡಿ ಹಾಕ್ಬೇಕು, ಸಕ್ಕರೆ ಹಾಕ್ಬೇಕು, ಹಾಲು ಹಾಕ್ಬೇಕು, ಅದು ಕುದಿಬೇಕು, ಆಮೇಲೆ ನಾನು ಸೋಸ್ಕೊಂಡ್ ತರಬೇಕು. ತಗೊಳ್ಳಿ, ಹಾ ತಗೊಳ್ಳಿ.
ಕೊಡು ಒಂದ್ ಲೋಟ ಟೀ ಮಾಡ್ಕೊಂಬರಕ್ಕೆ ಎಷ್ಟು ಮಾತಾಡ್ತೀಯ ನೀನು?
ಟೀ ಆಗಿತ್ತು, ನೀವ್ ಹೇಳಿದ ತಕ್ಷಣ ಆಗ್ಬಿಡುತ್ತಾ ಅತ್ತೆ?
ನನಗ್ ಗೊತ್ತಿಲ್ವಾ ಸಕ್ಕರೆ ಹಾಕ್ಬೇಕು, ಉಪ್ಪು ಹಾಕ್ಬೇಕು, ಸಕ್ಕರೆ ಹಾಕ್ಬೇಕು, ಹಾಲು ಹಾಕ್ಬೇಕು ಅಂತ ನನಗ್ ಗೊತ್ತಿಲ್ವಾ? ನಾನ್ ಮಾಡ್ ನಾನ್ ಮಾಡ್ದಿರೋ ಸಂಸಾರ ನೀನ್ ಮಾಡ್ತೀಯ?
ಗೊತ್ತಿದ್ರೆ ಎದ್ದೋಗ್ ಮಾಡ್ಕೊಂಡ್ ಕುಡಿಬೇಕಾಗಿತ್ತು. ಮಾಡ್ದರೆ ತಾನೇ ಹೋಗಿ ಎದ್ದಿ ಮಾಡ್ಕೊಂಡ್ ಕುಡಿಯಕ್ಕಾಗಿಲ್ಲ ಅಲ್ಲ, ಅದಾಗಲ್ಲ ಅಲ್ಲ, ಎಲ್ಲ ನನ್ಗೆ ಹೇಳ್ಬೇಕು. ನಿಮ್ಮ ಹತ್ರ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೈತ್ ನನ್ಗೆ.
ನಾನ್ ಮಾಡ್ಕೊಂಡ್ ಕೊಡೋದ್ರೆ ನಿನ್ನನ್ನ ಯಾಕೆ ಕರ್ಕೊಂಡ್ ಬರ್ಬೇಕಾಯ್ತು ನನ್ ಮನೆಗೆ ಸೊಸೆ ಮಾಡ್ಕೊಂಡು? ಓಡಕ್ಕೊಂದ್ ಏನಿಲ್ಲ, ಎಷ್ಟು ಮಾತಾಡ್ತಾಳೆ. ಬರ್ಲಿ ನನ್ನ ಮಗ, ಮಾಡ್ತೀನಿ. ಏನ್ ಟೀ ಮಾಡ್ಕೊಂಡ್ ಬಂದಾಳು? ಒಂದ್ ಸಕ್ಕರೆ ಇಲ್ಲ, ಒಂದ್ ಹಾಲಿಲ್ಲ, ಒಂದ್ ಟೀ ಪುಡಿ ಅಂತ ಇಲ್ಲವೇ ಇಲ್ಲ ಅದರಲ್ಲಿ. ಏನ್ ವಾಗ್ದಾನ ಕಲ್ತಾಳೋ ಏನೋ. ನೆಟ್ಟು ಕಲ್ಸಿದ್ರೆ ತಾನೇ ಕಲಿಯೋದು. ಮಾತಾಡ್ತಾಳು ಅಷ್ಟ. ಏ ಸನ್ನಿ, ಬೈಲಿ. ಕಾಫಿ ಪುಡಿನೂ ಇಲ್ಲ, ಟೀ ಪುಡಿನೂ ಇಲ್ಲ, ಸಕ್ಕರೆ ಇದ್ದಿದ್ದು ಇಲ್ಲ.
ಅಯ್ಯೋ ಅಯ್ಯೋ, ಯಾಕತ್ತೆ ಹಂಗ್ ಬಡ್ಕೊಂತ ಇದೀರ? ಹೆಸರಲ್ಲಿ ಹೇಳಿರೋದ್ ನಿಮಗೆ. ನನ್ನ ಹೆಸರು ಸಹನಾ, ಸಾನಿ ಅಲ್ಲ ಅಂತ. ನಮ್ಮಪ್ಪ ನಮ್ಮಮ್ಮ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಾಮಕರಣ ಮಾಡವ್ರೆ. ಕರೆಕ್ಟಾಗಿ ಹೆಸರು ಕರೀರಿ. ಏನಾಯ್ತು ಇವಾಗ?
ಕಾಫಿ ನೆಟ್ಟಗ್ ಮಾಡಕ್ ಬರ್ತಾ ಇಷ್ಟು ಉದ್ದಕ್ ಮಾತಾಡ್ತೀಯಲ್ಲ. ತಗ ತಗ.
ಕಾಫಿ ಅಲ್ಲ ಅದು, ಟೀ.
ಈ ಟೀ ನನ್ ನಾಯಿನೂ ಕುಡಿಯಲ್ಲ. ಕುಯ್ದೆ
ಮತ್ ನೀವು ಕುಡ್ದಿದ್ರಲ್ಲ ಅತ್ತೆ.
ಅವಳ ಬುದ್ಧಿನೇ ಕಲಿಬೇಡ, ನೀನಾರ ಒಳ್ಳೆ ಬುದ್ಧಿ ಕಲಿ. ನೀನು ಅವಳ ಬುದ್ಧಿ ಎಲ್ಲ ಕಲಿಯಕ್ ಹೋಗ್ಬೇಡ, ಆಯ್ತಾ? ನನ್ ಬುದ್ಧಿ ಕಲಿ ನೀನು.
ಏನತ್ತೆ ಅಂದಿದ್ದು ನೀವು? ನನ್ ಮಗಳಿಗೆ ನನ್ ಬುದ್ಧಿ ಕಲಿಬೇಡ ಅಂತ ಹೇಳ್ಕೊಡ್ತಾ ಇದ್ದೀರಾ? ಏನಾಗೈತೆ ಅಂತದ್ದು ನನ್ ಬುದ್ಧಿಗೆ?
ನಿನ್ನ ಬುದ್ಧಿ ಬಂದ್ಬಿಟ್ಟ ಮಗಿಗೆ ಅಷ್ಟೇ ಕತೆ. ಹೋಗು, ನಮ್ಗೆ ಗೊತ್ತಾಯ್ತು ನಾನು ಕಲ್ಸೋದು ಏನ್ ಬುದ್ಧಿ ಕಲ್ಸ್ಬೇಕು ನನ್ನ ಮೊಮ್ಮಗಳಿಗೆ ಅಂತ.
ಆಯ್ತು, ಏನ್ ಬುದ್ಧಿ ಕಲ್ಸ್ಕೊಂತೀರಾ ಕಲ್ಸ್ಕೊಳ್ಳಿ ನಿಮ್ ಮೊಮ್ಮಗಳಿಗೆ.
ಹಾ
ನಾನಂತೂ ಇರಲ್ಲ ನಿಮ್ ಮನೇಲಿ. ನಿಮ್ ಮದ್ವೆ ಆಗಿ ಬಂದಾಗಿಂದ ನಿಮ್ ಕೇಳಿ ಕೇಳಿ ಸಾಕಾಗೋಗೈತೆ. ನಾನೊಂದ್ ಆರ್ ತಿಂಗ್ಳು ಹೋಗ್ ಬರ್ತೀನಿ ನಮ್ ತವ್ರ ಮನೆಗೆ.
ಹೋಗು.
ನೀವ್ ಒಬ್ರೇ ಇರಿ ನಿಮ್ ಮಗನ್ ಜೊತೆ ಇರಿ. ನೀವೇ ಏನ್ ಬೇಕು ನಿಮಗ್ ಮಾಡ್ಕೊಂಡ್ ಕುಡ್ಕೊಂಡ್ ತಿನ್ಕೊಂಡ್ ನೀವೇ ಇರಿ. ನಾ ಆರ್ ತಿಂಗ್ಳು ತಲೆ ಹಾಕಲ್ಲ ನಾನು ಈ ಕಡೆ.
ಎಲ್ಲ ಇವಳ ನಾನೇನು ತಮಾಷೆಗೆ ಹೇಳ್ತಾಳೆ ಅಂತ ಅನ್ಕೊಂಡಿದ್ರೆ ನೋಡಿ, ತಮ್ಮ ಮಗುನು ಕರ್ಕೊಂಡು ಹೋಗ್ತಿದ್ದಾಳಲ್ಲ. ಏ ಸನ, ಏ ಸನ.
ನಾನ್ ಬರಲ್ಲ ಅಂದ್ರೆ ಬರಲ್ಲ.
ಟೈಮ್ ಟೈಮ್ಗೆ ಬೇಯಿಸಿ ಹಾಕೊಳ್ಳು, ಒಂಚೂರು ಕಾಫಿ ಟೀ ಕೊಡೋಳು ಅಂತ ಕೆಲಸ ಮಾಡ್ಬಿಟ್ಟೆ ನಾನು. ಸನಾ, ಸನಾ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.